ಹಾಯ್ ಡಿಯರ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಲ್ವಾ? Welcome back to my channel Ambika's Recipe Garden. ಇವತ್ತು ನಾನು ನನ್ನ ರೆಸಿಪಿ ಗಾರ್ಡನಲ್ಲಿ ಒಂದು ಹೆಲ್ದಿ ವರ್ಷನ್ ಆಗಿರುವಂತಹ ದೋಸಾ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಸೊ ಇದು ವಾಟರ್ ಮೆಲನ್ನ ಸಿಪ್ಪೆಯಿಂದ ಮಾಡುವಂಥದ್ದು. ವಾಟರ್ ಮೆಲನ್ ಸಿಪ್ಪೆ ನಾವು ತಿಂದು ವಾಟರ್ ಮೆಲನನ್ನು ಸಿಪ್ಪೆಯನ್ನು ಬಿಸಾಡ್ತೀವಿ ಅಲ್ವಾ? ಸೊ ಆ ಸಿಪ್ಪೆಯಿಂದ ಸಹ ನಾವು ದೋಸೆಯನ್ನು ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ವಾಟರ್ ಮೆಲನ್ ತಿಂದಮೇಲೆ ನಾವು ಈ ಸಿಪ್ಪೆಯನ್ನು ಬಿಸಾಡ್ತೀವಿ ಅಲ್ವಾ? ಸೊ ಈ ಸಿಪ್ಪೆ ನಮಗೆ ಯೂಸ್ ಇಲ್ಲ ಅಂತ ಬಿಸಾಡ್ತೀವಿ. ಬಟ್ ಈ ಸಿಪ್ಪೆಯನ್ನು ಯೂಸ್ ಮಾಡಿಕೊಂಡು ನಾವಿವತ್ತು ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತೇನೆ ಅಂತ ಹೇಳಿದೆ. ಸೊ ಇವಾಗ ನಾವು ಏನು ಮಾಡಬೇಕಂದ್ರೆ, ಮೊದಲನೇದಾಗಿ ಈ ಸಿಪ್ಪೆದು ಈ ಫೀಲ್ ಇದೆಯಲ್ಲ, ಈ ಸ್ಕಿನ್ನನ್ನು ನಾವು ಮೊದಲು ತಗೊಳ್ಬೇಕು. ನೋಡಿ, ಈ ರೀತಿಯಾಗಿ ನಾನು ತಗೊಂಡಿದ್ದೇನೆ. ಇದರ ಮೇಲಿದು ಸ್ಕಿನ್ ಎಲ್ಲ ತೆಗೆದು ಆಮೇಲೆ ಹೆಚ್ಚಿಟ್ಕೊಂಡಿದ್ದೇನೆ. ಆದಷ್ಟು ಈ ಕೆಂಪು ಪಾರ್ಟನ್ನು ಕೂಡ ತೆಗಿಬಹುದು, ಹಾಗೆ ಇನ್ನೂ ಸಣ್ಣದಾಗಿ ಕೂಡ ಹೆಚ್ಕೊಳ್ಬೋದು. water melon dosa ಮಾಡಲಿಕ್ಕೆ ನಾನು ಆಲ್ರೆಡಿ ನಿಮಗೆ ತೋರಿಸಿದೆ ವಾಟರ್ ಮೆಲನನ್ನು ಹೇಗೆ ಹೆಚ್ಕೊಂಡು ಆ ತೊಗಟೆಯನ್ನು ತಗೊಂಡು ಅದನ್ನು ಸಿಪ್ಪೆ ಬಿಸಾಡಿ ಅದನ್ನು ಹೇಗೆ ಹೆಚ್ಕೊಂಡು ಇಟ್ಕೊಂಡೆ ಅಂತ ತೋರಿಸಿದೆ. ಆ್ಯಂಡ್ ಅದಕ್ಕೆ ನಮಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಬೇಕಾಗಿರೋದು ರೈಸ್. ನಾನಿಲ್ಲಿ ಒಂದು ಟೀ ಗ್ಲಾಸ್, ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ರೈಸನ್ನು ತಗೊಂಡಿದ್ದೆ. ರೈಸ್ ಮತ್ತು ಒಂದು ಚಮಚ ಮೆಂತೆಯನ್ನು ಎರಡನ್ನೂ ಸೇರಿಸಿ ನಾನು ನೀಟಾಗಿ ವಾಶ್ ಮಾಡಿ ಅದರ ನಂತರ 3 to 4 hours ನಾನಿಲ್ಲಿ ರೈಸನ್ನು ನೆನೆಸಿದ್ದೇನೆ. ಮಿನಿಮಮ್ ಹಾಫ್ ಆ್ಯನ್ ಅವರ್ ನೆನೆಸಿದರೂ ಸಾಕು. ನಾನೊಂದು 3 to 4 hours ನೆನೆಸಿಟ್ಟಿದ್ದೇನೆ. ನೆನೆಸಿದ ರೈಸನ್ನೇ ನಾನು ತಗೊಂಡಿದ್ದೇನೆ. ಅದೇ ರೀತಿ ಸ್ವಲ್ಪ ಕಾಯಿ ತುರಿ, ಹಾಗೆ ಅವಲಕ್ಕಿ. ಅವಲಕ್ಕಿಯನ್ನು ನಾನಿಲ್ಲಿ ನೀರಲ್ಲಿ ಸೋಕ್ ಮಾಡಲಿಲ್ಲ. ಯಾಕೆ ಸೋಕ್ ಮಾಡಲಿಲ್ಲ ಅಂದರೆ ಇದು ತೆಳು ಅವಲಕ್ಕಿ, ನಾವು ಡೈರೆಕ್ಟಾಗಿ ರುಬ್ಬುವಾಗಲೇ ಹಾಕ್ಕೊಳ್ಬೋದು. ಹಾಗಾಗಿ ದಪ್ಪ ಅವಲಕ್ಕಿ ಆದರೆ ಸ್ವಲ್ಪ ಹೊತ್ತು ಸೋಕ್ ಮಾಡಿ ಇಡಿ. ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ ತಗೊಂಡಿದ್ದೇನೆ. ಇದೆಲ್ಲವನ್ನು ನಾವು ರುಬ್ಕೊಂಡು ಬರಬೇಕು. ಹಾಗಾಗಿ ಅಕ್ಕಿ ಮತ್ತು ಮೆಂತೆ ಹಾಕಿ ಏನು ನೆನೆಸಿದ್ದೆ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಅವಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅದೇ ರೀತಿ ನಾನು ಕಟ್ ಮಾಡ್ಕೊಂಡಿರೋ ಕಾಯಿ, ಇದು ಹಸಿ ಕೊಬ್ಬರಿನೇ, ಕಾಯಿ ತುರ್ಕೊಂಡು ಹಾಕ್ಬೋದು. ನಾನು ಹೀಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡೆ. ನಮ್ಮ ವಾಟರ್ ಮೆಲನ್ ಆ ತೊಗಟೇನಿದೆ, ಸಿಪ್ಪೆ ಏನು ತೆಗೆದಿದ್ದೇನೆ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೇ ನಾನು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ರುಬ್ಕೊಂಡು ಬರೋಣ.
ನೋಡಿ, ನಾನು ಈ ರೀತಿಯಾಗಿ ಬ್ಯಾಟರನ್ನು ರೆಡಿ ಮಾಡಿಕೊಂಡೆ. ಬಂದವನ್ನು ರುಬ್ಬಿ ತೊಗೊಂಡು ಬಂದಿದ್ದೇನೆ. ಇದನ್ನು ನಾನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಒಂದು 7-8 ಗಂಟೆಗಳ ಕಾಲ ಅಥವಾ ಓವರ್ ನೈಟ್ ಇಲ್ಲ ಒಂದು 4-5 ಗಂಟೆಗಳ ಕಾಲ ಹಾಗೆ ರೆಸ್ಟಿಗೆ ಬಿಡುವ. ಇವಾಗ ನಿಮಗೆ ಬೆಳಿಗ್ಗೆ ಸಂಜೆ ಬೇಕು ಅಂದರೆ ಬೆಳಿಗ್ಗೆ ಮಾಡ್ಕೊಳ್ಬೋದು, ಇಲ್ಲ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬೇಕಂದರೆ ನೈಟ್ ಕಡಿದು ಇಟ್ಕೊಳ್ಬೋದು. ನಾನು ರಾತ್ರಿ ಕಡ್ದಿಟ್ಟಿದ್ದೆ. ಬೆಳಿಗ್ಗೆ ಬರುವಾಗ ಸ್ವಲ್ಪ ಉದುಗು ಬಂದಿದೆ, ಅದು ಉಬ್ಬಿ ಬರ್ತದೆ ಸ್ವಲ್ಪ. ಸೊ ಚಳಿ ಇರೋದ್ರಿಂದ ಅಷ್ಟು ಬಂದಿರಲಿಲ್ಲ, ಅಂದರೆ ಇನ್ನೂ ಜಾಸ್ತಿ ಬರ್ತದೆ. ಸೊ ಇದನ್ನು ನಾವೀಗ ಉಪ್ಪನ್ನು ಹಾಕಿ ಕಲಿಸ್ಕೊಳ್ಳುವ. ನಾರ್ಮಲ್ ಉದ್ದಿನ ದೋಸೆಗೆಲ್ಲ ನಾವು ಯಾವ ರೀತಿ ಕನ್ಸಿಸ್ಟೆನ್ಸಿನ ಮಾಡ್ಕೊಳ್ತೀವಿ ಅದೇ ರೀತಿ ಇದ್ದರೆ ಸಾಕು. ಬೇಕಂದರೆ ಇದಕ್ಕೆ ಬೆಲ್ಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಸ್ವೀಟ್ ತಿನ್ನೋಕೆ ಇಷ್ಟ ಆದರೆ. ನಾನು ಬೆಲ್ಲ ಹಾಕ್ತಾಯಿಲ್ಲ, ಹಾಗೆ ಮಾಡ್ತಾಯಿದ್ದೇನೆ. ಒಂಥರ ಸೆಟ್ ದೋಸೆ ಥರ ಮಾಡ್ಬೋದು, ಚೆನ್ನಾಗಿ ಕಾಣುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಯೂಸ್ ಮಾಡ್ತಾ ಇರುವಂಥದ್ದು ಜಿಂಜರ್ಲಿ ಆಯಿಲ್, ಎಳ್ಳೆಣ್ಣೆ. ದೋಸೆಗೆ ಎಳ್ಳೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ. ಹರಡಬೇಕಂತ ಇಲ್ಲ, ಹೀಗೆ ಮಾಡಿದರೂ ಸಾಕು. ಲಿಡ್ಡನ್ನು ಕ್ಲೋಸ್ ಮಾಡುವ. ಸಣ್ಣ ಉರಿ ಅಥವಾ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿ, ದೊಡ್ಡ ಉರಿ ಮಾಡಬೇಡಿ, ಅಡಿ ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ, ದೋಸೆ ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು, ತುಂಬ ಸಾಫ್ಟಾಗಿ ಬಂದಿದೆ. ಸೊ ಮಗ್ಚಿ ಹಾಕ್ಬೋದು, ಇಲ್ಲ ಹಾಗೆ ಒಂದು ಸೈಡ್ ಕೂಡ ಬೇಯಿಸ್ಕೊಳ್ಬೋದು. ನೋಡಲಿಕ್ಕೆ ಕೂಡ ಈ ದೋಸೆ ಒಳ್ಳೆ ಸೆಟ್ ದೋಸೆ ಥರನೇ ಕಾಣ್ತಾ ಇದೆ ಅಲ್ವಾ? ಎಸ್, ಸೆಟ್ ದೋಸೆ ಥರನೇ ಕಾಣ್ತಾ ಇದೆ. ಸೊ ಇದು ತಿನ್ನಲಿಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ. ಆ್ಯಂಡ್ ಕಡಿಮೆ ಇಂಗ್ರೀಡಿಯೆಂಟಲ್ಲಿ ನಾವು ಎಲ್ಲ ದಿನ ಒಂದೇ ಥರ ದೋಸೆ ತಿನ್ನಬೇಕಂತೆಲ್ಲ, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ದೋಸೆ ಮಾಡಿಕೊಂಡು ತಿನ್ಬೋದು.
water melon dosa ಚೆನ್ನಾಗಿ ಬಂತು ಅಲ್ವಾ? ಈ ನನ್ನ ವಿಡಿಯೋ ನಿಮ್ಗಿಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರ್ತದೆ. ಸೊ ಈ ವಿಡಿಯೋವನ್ನು ನೋಡಿ ಪ್ಲೀಸ್ ಸುಮ್ಮನೆ ಆಗಬೇಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ತನಕ ನನ್ನ ಚಾನಲನ್ನು ನೋಡಿದ್ದಕ್ಕಾಗಿ thank you so much. ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿದ್ದಕ್ಕೆ ಹಾಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ಕೂಡ thank you. ಅದೇ ರೀತಿ keep watching my channel and keep supporting me. Thank you.